Hi students, welcome to Anu Educational Studies. 9ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 9 ವೃತ್ತಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 9.1ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 9.2ರ 1 ಮತ್ತು 2ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ವೃತ್ತಗಳು ಪರಸ್ಪರ ಎರಡು ಬಿಂದುಗಳಲ್ಲಿ ಕತ್ತರಿಸುತ್ತವೆ. ಅವುಗಳ ಕೇಂದ್ರಗಳ ನಡುವಿನ ದೂರ 4 ಸೆಂಟಿಮೀಟರ್ ಆದರೆ ಅವುಗಳ ಸಾಮಾನ್ಯ ಜ್ಯಾದ ಉದ್ದ ಕಂಡುಹಿಡಿಯಿರಿ. ಇಲ್ಲಿ ಎರಡು ತ್ರಿಜ್ಯಗಳು ಪರಸ್ಪರ ಕತ್ತರಿಸುತ್ತಿವೆ ಅಥವಾ ಛೇದಿಸುತ್ತಿವೆ ಎಂದು ಕೂಡ ನಾವು ಹೇಳಬಹುದು. 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ತ್ರಿಜ್ಯಗಳಾಗಿದೆ. ಇಲ್ಲಿ ಈ ಎರಡು ತ್ರಿಜ್ಯಗಳ ನಡುವಿನ ದೂರ ಅಂದರೆ ಈ ಎರಡು ವೃತ್ತಗಳ ಕೇಂದ್ರಗಳ ನಡುವಿನ ದೂರ 4 ಸೆಂಟಿಮೀಟರ್ ಆಗಿದೆ. ಈಗ ನಾವು ಸಾಮಾನ್ಯ ಜ್ಯಾದ ಉದ್ದವನ್ನು ಕಂಡುಹಿಡಿಯಬೇಕು. ಇಲ್ಲಿ ನಾವು ಎರಡು ವೃತ್ತಗಳನ್ನು ಬಿಡಿಸಿದ್ದೇವೆ. ಒಂದು 5 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತ, ಇನ್ನೊಂದು 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವಾಗಿದೆ. ಇಲ್ಲಿ ದೊಡ್ಡ ವೃತ್ತ 5 ಸೆಂಟಿಮೀಟರ್ ತ್ರಿಜ್ಯ ಹೊಂದಿದೆ ಮತ್ತು ಇಲ್ಲಿರುವಂತಹ ಸಣ್ಣ ವೃತ್ತ 3 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿದೆ. ಈಗ ಇವು ಪರಸ್ಪರ ಛೇದಿಸಿದ್ದಾವೆ. ಈ ಎರಡು ವೃತ್ತಗಳ ಕೇಂದ್ರಗಳ ನಡುವಿನ ದೂರವನ್ನು 4 ಸೆಂಟಿಮೀಟರ್ ಎಂದು ಹೇಳಲಾಗಿದೆ. ಅವುಗಳ ಕೇಂದ್ರಗಳ ನಡುವಿನ ದೂರ 4 ಸೆಂಟಿಮೀಟರ್. ಮೊದಲನೆಯದಾಗಿ 5 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದ ಕೇಂದ್ರ ಎ ಮತ್ತು 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ಕೇಂದ್ರವನ್ನು ಬಿ ಎಂದು ನಾವು ಗುರುತಿಸಿದ್ದೇವೆ. ಆದ್ದರಿಂದ ಇಲ್ಲಿ ಈ ಎರಡು ಕೇಂದ್ರಗಳ ನಡುವಿನ ದೂರ 4 ಸೆಂಟಿಮೀಟರ್ ಎಂದು ಕೊಟ್ಟಿದ್ದಾರೆ. ಎ ಬಿ ಈಕ್ವಲ್ಸ್ ಟು 4 ಸೆಂಟಿಮೀಟರ್ ಆಗಿದೆ. ಇಲ್ಲಿ ಬರೆದಿದ್ದೇವೆ ಎ ಬಿ ಈಕ್ವಲ್ಸ್ ಟು 4 centimetre ಕೇಂದ್ರಗಳ ನಡುವಿನ ದೂರ, ಇದು ಕೇಂದ್ರಗಳ ನಡುವಿನ ದೂರವಾಗಿದೆ. AP equals to AQ equals to 5 centimetre. ಇಲ್ಲಿ ನಾವು ಎ ಇಂದ ಪಿಗೆ ಮತ್ತು ಎದಿಂದ ಕ್ಯೂಗೆ ಒಂದು ಗೆರೆಗಳನ್ನು ಎಳೆದಿದ್ದೇವೆ. ಇವುಗಳು ಕೂಡ ಇಲ್ಲಿ ತ್ರಿಜ್ಯಗಳಾಗಿದ್ದಾವೆ. ವೃತ್ತ ಕೇಂದ್ರದಿಂದ ವೃತ್ತದ ಮೇಲಿರುವ ಒಂದು ಬಿಂದುವಿಗೆ ಎಳೆದ ದೂರವನ್ನು ಇಲ್ಲಿ ನಾವು ತ್ರಿಜ್ಯವೆಂದು ಕರೆಯಬಹುದು. ಇಲ್ಲಿ ಎ ಪಿ ಮತ್ತು ಎ ಕ್ಯೂಗಳು ತ್ರಿಜ್ಯವಾಗಿದೆ. ತ್ರಿಜ್ಯ ಇಲ್ಲಿ 5 ಸೆಂಟಿಮೀಟರ್ ಇರುವುದರಿಂದ ಎ ಪಿ 5 ಸೆಂಟಿಮೀಟರ್, ಎ ಕ್ಯೂ 5 centimetre ಆಗಿದೆ. ಆದ್ದರಿಂದ AP equals to AQ equals to 5 centimetre ತ್ರಿಜ್ಯಗಳು ಎಂದು ಬರೆದುಕೊಳ್ಳಿ. ಕೋನ ಎ ಬಿ ಪಿ ಈಕ್ವಲ್ಸ್ ಟು ಕೋನ A B Q equals to 90 degree. ಕೋನ ಎ ಬಿ ಪಿ, ಕೋನ ಎ ಬಿ ಕ್ಯೂ, ಈ ಕೋನ ಮತ್ತು ಈ ಕೋನವನ್ನು ನಾವು ಹೇಳುತ್ತಿದ್ದೇವೆ. ಎ ಬಿ ಪಿ ಮತ್ತು ಎ ಬಿ ಕ್ಯೂ ಇವೆರಡು ಕೋನಗಳು 90 ಡಿಗ್ರಿಗೆ ಸಮನಾಗಿದ್ದಾವೆ. ಕಾರಣವನ್ನು ಇಲ್ಲಿ ಬರೆಯಲಾಗಿದೆ. ಏಕೆಂದರೆ ಎರಡು ವೃತ್ತಗಳು ಪರಸ್ಪರ ಛೇದಿಸಿದಾಗ ಅವುಗಳ ಕೇಂದ್ರಗಳು ಸಾಮಾನ್ಯ ಜ್ಯಾದ ಲಂಬಾರ್ಧಕದ ಮೇಲಿರುತ್ತವೆ. ಇಲ್ಲಿ ಎರಡು ವೃತ್ತಗಳು ಛೇದಿಸಿದ್ದಾವೆ. ಛೇದಿಸಿದಾಗ ಅವುಗಳ ಕೇಂದ್ರಗಳು ಸಾಮಾನ್ಯ ಜ್ಯಾದ ಲಂಬಾರ್ಧಕದ ಮೇಲಿರುತ್ತದೆ. ಸಾಮಾನ್ಯ ಜ್ಯಾವಾಗಿ ನಾವು ಪಿ ಮತ್ತು ಕ್ಯೂ ಎಂದು ತೆಗೆದುಕೊಂಡಿದ್ದೇವೆ. ಈ ಜ್ಯಾ ಈ ಎರಡು ವೃತ್ತಗಳಿಗೆ ಸಾಮಾನ್ಯ ಜ್ಯಾವಾಗಿದೆ. ಪಿ ಕ್ಯೂ ಎನ್ನುವುದು ಸಾಮಾನ್ಯ ಜ್ಯಾ. ಎರಡು ವೃತ್ತಗಳು ಪರಸ್ಪರ ಛೇದಿಸಿದಾಗ ಅವುಗಳ ಕೇಂದ್ರಗಳು ಸಾಮಾನ್ಯ ಜ್ಯಾದ ಲಂಬಾರ್ಧಕದ ಮೇಲಿರುತ್ತದೆ, ಸಾಮಾನ್ಯ ಜ್ಯಾಗೆ ಲಂಬಾರ್ಧಕವಾಗಿರುತ್ತದೆ ಎಂದು ಇಲ್ಲಿ ಹೇಳಲಾಗಿದೆ. ಆದ್ದರಿಂದ ಈ ಕೋನ ಮತ್ತು ಈ ಕೋನ ಇವೆರಡು 90 ಡಿಗ್ರಿಗೆ ಸಮನಾಗಿರುತ್ತವೆ. ಈಗ ನಾವು ಪೈಥಾಗೋರಸ್ ಪ್ರಮೇಯದ ಪ್ರಕಾರ AP square equals to PB square plus AB square ಎಂದು ತೆಗೆದುಕೊಳ್ಳಬಹುದು. AP square equals to AB square plus PB square ಆಗಿದೆ. ಇನ್ನೊಮ್ಮೆ ಗಮನಿಸಿ, AP square equals to AB square plus PB square ಆಗುತ್ತದೆ. ಪೈಥಾಗೋರಸ್ ಪ್ರಮೇಯ ಎಂದು ಬರೆದುಕೊಳ್ಳಬೇಕು. ಆದ್ದರಿಂದ AP square equals to AB square plus PB square ಆಗಿದೆ. ಪೈಥಾಗೋರಸ್ ಪ್ರಮೇಯ. AP square equals to AB square plus PB ಸ್ಕ್ವೇರನ್ನು ನಾವು PB ಸ್ಕ್ವೇರನ್ನು ಹಾಗೆ ಇರಿಸಿದಾಗ AB square AP ಸ್ಕ್ವೇರ್ಗೆ ಮೈನಸ್ ಆಗುತ್ತದೆ. ಅಂದರೆ AP square minus AB square equals to PB square ಆಗುತ್ತದೆ. ಅದನ್ನೇ ನಾವು ಇಲ್ಲಿ ಬರೆದಿದ್ದೇವೆ. PB square equals to AP square minus AB square ಆಗಿದೆ. ಈಗ ನಾವು AP square ಮತ್ತು AB ಸ್ಕ್ವೇರ್ನ ಬೆಲೆಯನ್ನು ಅಳವಡಿಸೋಣ. AP ಸ್ಕ್ವೇರ್ನ ಬೆಲೆ 5 ಸೆಂಟಿಮೀಟರ್, AB ಸ್ಕ್ವೇರ್ನ ಬೆಲೆ 4 ಸೆಂಟಿಮೀಟರ್ ಆಗಿದೆ. AP 5 centimetre, AB 4 centimetre ಇದೆ. ಇವೆರಡನ್ನು ಈಗ ನಾವು ಸ್ಕ್ವೇರ್ ಮಾಡಬೇಕು. PB square equals to AP square minus AB square. PB square equals to AP ಎಂದರೆ 5 ಸೆಂಟಿಮೀಟರ್ ಇದೆ, 5ರ ಸ್ಕ್ವೇರ್ ಮೈನಸ್ AB ಎಂದರೆ 4 ಸೆಂಟಿಮೀಟರ್ ಇದೆ, 4ರ ಸ್ಕ್ವೇರ್ ಎಂದು ಬರೆದುಕೊಳ್ಳಿ. PB square equals to 5ರ square ಎಂದರೆ ಐದೈದಲೇ 25 ಮೈನಸ್ 4ರ ಸ್ಕ್ವೇರ್ ಎಂದರೆ ನಾಲ್ಕು ನಾಲ್ಕಲೆ 16 ಬಂದಿದೆ. PB square equals to 25ರಲ್ಲಿ 16ನ್ನು ಕಳೆದಾಗ 9 ಬಂದಿದೆ. ಇಲ್ಲಿ ಸ್ಕ್ವೇರ್ ಇರುವುದು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ರೂಟ್ ಆಗಿ ಪರಿವರ್ತನೆಯಾಗುತ್ತದೆ. PB equals to root 9, ಸ್ಕ್ವೇರನ್ನು ನಾವು ರೂಟ್ ಆಗಿ ಬದಲಾಯಿಸಿದ್ದೇವೆ. PB equals to root 9, root 9ರ ಬೆಲೆ 3 ಆಗಿದೆ. ಅಂದರೆ ಮೂರು ಮೂರಲೆ ಒಂಬತ್ತು, ರೂಟ್ ಒಂಬತ್ತರ ಬೆಲೆ 3. PB equals to 3 ಎಂದು ನಾವು ಕಂಡುಹಿಡಿದಿದ್ದೇವೆ. ಈಗ ಚಿತ್ರದಲ್ಲಿ ಗಮನಿಸಿ, PB 3 centimetre ಆದಾಗ BQ ಕೂಡ 3 ಸೆಂಟಿಮೀಟರ್ ಆಗುತ್ತದೆ. ಏಕೆಂದರೆ ಇಲ್ಲಿ ಲಂಬಾರ್ಧಕವಾಗಿ ಅರ್ಧಿಸಿದೆ, ಕೇಂದ್ರಗಳು ಲಂಬಾರ್ಧಕವಾಗಿ ಅರ್ಧಿಸುತ್ತಿವೆ. ಆದ್ದರಿಂದ PB equals to BQ ಆಗುತ್ತದೆ. ಈಗ ನಾವು ಇವೆರಡನ್ನು ಕೂಡಿಸಿದಾಗ PQ ಜಾದ ಉದ್ದವನ್ನು ಕಂಡುಹಿಡಿದಂತಾಗುತ್ತದೆ. PQ equals to PB plus BQ. ಈಗ ನಾವು ಸಾಮಾನ್ಯ ಜಾದ ಉದ್ದವನ್ನು ಕಂಡುಹಿಡಿಯೋಣ. 3 ಸೆಂಟಿಮೀಟರ್ಗೆ 3 ಸೆಂಟಿಮೀಟರನ್ನು ಕೂಡಿಸಬೇಕು.
PB 3 centimetre ಬಂದಿದೆ, ಅದನ್ನೇ ಇಲ್ಲಿ ಬರೆದಿದ್ದೇವೆ. ಆದ್ದರಿಂದ PB equals to 3 centimetre equals to BQ. ಆದ್ದರಿಂದ ಸಾಮಾನ್ಯ ಜ್ಯಾದ ಉದ್ದ PQ equals to PBಗೆ BQ ಅನ್ನು ಕೂಡಿಸಿ PB plus BQ equals to 3 centimetre plus 3 centimetre. 3ಕ್ಕೆ 3ನ್ನು ಕೂಡಿಸಿದಾಗ 6 ಸೆಂಟಿಮೀಟರ್ ಬಂದಿದೆ. ಇದು ಸಾಮಾನ್ಯ ಜ್ಯಾದ ಉದ್ದ. ಆದ್ದರಿಂದ ಸಾಮಾನ್ಯ ಜ್ಯಾದ ಉದ್ದ PQ equals to 6 centimetre ಎಂದು ನೀವು ಬರೆಯಬೇಕು. ಪ್ರಶ್ನೆ ನಂಬರ್ 2, ವೃತ್ತವೊಂದರ ಸಮವಾದ ಜ್ಯಾಗಳು ಪರಸ್ಪರ ವೃತ್ತದಲ್ಲೇ ಛೇದಿಸಿದರೆ ಒಂದು ಜ್ಯಾದ ಭಾಗಗಳು ಅದಕ್ಕೆ ಅನುರೂಪವಾದ ಮತ್ತೊಂದು ಜ್ಯಾದ ಭಾಗಗಳಿಗೆ ಸಮ ಎಂದು ಸಾಧಿಸಿ. ಇಲ್ಲಿ ಒಂದು ವೃತ್ತದಲ್ಲಿ ಸಮನಾದ ಎರಡು ಜ್ಯಾಗಳು ಪರಸ್ಪರ ವೃತ್ತದಲ್ಲೇ ಛೇದಿಸುತ್ತೇವೆ. ಛೇದಿಸಿದಾಗ ಜ್ಯಾದ ಭಾಗಗಳು, ಒಂದು ಜ್ಯಾದ ಭಾಗಗಳು ಅದಕ್ಕೆ ಅನುರೂಪವಾದ ಮತ್ತೊಂದು ಜ್ಯಾದ ಭಾಗಗಳಿಗೆ ಸಮ ಎಂದು ಈಗ ನಾವು ಸಾಧಿಸಬೇಕು. ಚಿತ್ರವನ್ನು ಬಿಡಿಸಿದ್ದೇವೆ. ಇದು ಒಂದು ವೃತ್ತವಾಗಿದೆ. ವೃತ್ತವೊಂದರಲ್ಲಿ ಸಮಜ್ಯಾಗಳು ಪರಸ್ಪರ ವೃತ್ತದಲ್ಲೇ ಛೇದಿಸುತ್ತಿವೆ ಎಂದು ಹೇಳುತ್ತಿದ್ದಾರೆ. ಇಲ್ಲಿ AB ಮತ್ತು CD, AB ಮತ್ತು CDಗಳು ಸಮಜ್ಯಾಗಳು ಎಂದು ತೆಗೆದುಕೊಳ್ಳಿ. ಸಮಜ್ಯಾಗಳು ಎಂದು ತೆಗೆದುಕೊಂಡಾಗ ಇವೆರಡು ಪರಸ್ಪರ ವೃತ್ತದಲ್ಲೇ ಛೇದಿಸುತ್ತಿದೆ. ಈಗ ಒಂದು ಜ್ಯಾದ ಭಾಗಗಳು ಅದಕ್ಕೆ ಅನುರೂಪವಾದ ಮತ್ತೊಂದು ಜ್ಯಾದ ಭಾಗಗಳಿಗೆ ಸಮ ಎಂದು ನಾವು ಕಂಡುಹಿಡಿಯಬೇಕು. ಅಂದರೆ AE equals to CE, ಈ ಭಾಗ ಈ ಭಾಗಕ್ಕೆ ಅನುರೂಪವಾಗಿದೆ ಮತ್ತು ED equals to EB, ಈ ಭಾಗವು ಈ ಭಾಗಕ್ಕೆ ಅನುರೂಪವಾಗಿದೆ. ಅನುರೂಪ ಎಂದರೆ ಈ ಭಾಗ ಈ ಭಾಗಕ್ಕೆ ಸಮ ಮತ್ತು ಈ ಭಾಗ ಈ ಭಾಗಕ್ಕೆ ಸಮನಾಗಿರುತ್ತದೆ ಎಂದು ನಾವು ಈಗ ಸಾಧಿಸಬೇಕಾಗಿದೆ. ದತ್ತವನ್ನು ಬರೆದುಕೊಳ್ಳಿ. ದತ್ತ ಎಂದರೆ ಕೊಟ್ಟಿರುವಂತಹ ಅಂಶ. ದತ್ತ equals to AB equals to CD, ಸಮಜ್ಯಾಗಳು ಎಂದು ನಾವು ಬರೆದಿದ್ದೇವೆ. ಪ್ರಶ್ನೆಯಲ್ಲಿ ಎರಡು ಸಮಜ್ಯಾಗಳು ಎಂದು ಹೇಳಿದ್ದಾರೆ. ಆದ್ದರಿಂದ AB ಮತ್ತು CD ಅನ್ನು ನಾವು ಸಮಜ್ಯಾಗಳು ಎಂದು ತೆಗೆದುಕೊಳ್ಳೋಣ. ದತ್ತ AB equals to CD ಸಮಜ್ಯಾಗಳು ಎಂದು ನೀವು ಬ್ರ್ಯಾಕೆಟ್ನಲ್ಲಿ ಬರೆಯಬೇಕು. ಸಾಧನೀಯ, ಸಾಧನೀಯ ಎಂದರೆ ನಾವು ಪ್ರಶ್ನೆಯಲ್ಲಿ ಸಾಧಿಸಬೇಕಾಗಿರುವುದನ್ನು ಸಾಧನೀಯ ಎಂದು ತೆಗೆದುಕೊಳ್ಳುತ್ತೇವೆ. ಸಾಧನೀಯ AE equals to CE, AE equals to CE, ಈ ಭಾಗ ಈ ಭಾಗಕ್ಕೆ ಸಮ ಎಂದು ಸಾಧಿಸಬೇಕು. ಮತ್ತು ED equals to EB, ED equals to EB, ED EBಗೆ ಸಮನಾಗಿದೆ ಎಂದು ನಾವು ಇಲ್ಲಿ ಸಾಧಿಸಬೇಕಾಗಿದೆ. ಈಗ ನಾವು ಇಲ್ಲಿ ಓವನ್ನು ಎಂಗೆ ಮತ್ತು ಓ ಅನ್ನು ಎನ್ಗೆ ಇಲ್ಲಿ ಸೇರಿಸಿದ್ದೇವೆ. ವೃತ್ತ ಕೇಂದ್ರದಿಂದ ಈ ಜಾಗೆ ಮತ್ತು ಈ ವೃತ್ತ ಕೇಂದ್ರದಿಂದ AB ಜಾಗೆ ಇಲ್ಲಿ ನಾವು ಲಂಬವಾಗಿ ಒಂದು ರೇಖೆಯನ್ನ ಎಳೆದಿದ್ದೇವೆ. ಇಲ್ಲಿ OM ಮತ್ತು ONಗಳು ಸಮದೂರದಲ್ಲಿರುತ್ತವೆ. AB ಮತ್ತು CDಗಳು ಸಮಜ್ಯಾಗಳಾದಾಗ ವೃತ್ತ ಕೇಂದ್ರದಿಂದ ಜಾಗಿರುವ ದೂರ ಸಮನಾಗಿರುತ್ತದೆ. ತ್ರಿಭುಜ OME ಮತ್ತು ತ್ರಿಭುಜ ONEಗಳಲ್ಲಿ ಇಲ್ಲಿ ನಾವು ಎರಡು ತ್ರಿಭುಜವನ್ನು ರಚಿಸಿದ್ದೇವೆ. ಮೊದಲನೆಯದಾಗಿ ಕೇಂದ್ರ ಬಿಂದುವಿನಿಂದ M ಎಂದು, ಇನ್ನೊಂದು ಕೇಂದ್ರ ಬಿಂದುವಿನಿಂದ N ಎಂದು ನಾವು ಎರಡು ರೇಖೆಗಳನ್ನು ಸಮನಾಗಿ ಎಳೆದಿದ್ದೇವೆ. ಇವು ಲಂಬ ರೇಖೆಗಳಾಗಿರುತ್ತವೆ. ಮತ್ತು ಇಲ್ಲಿ ಓದಿಂದ ಹೀಗೆ ನಾವು ಒಂದು ಕರ್ಣವನ್ನು ಎಳೆದಿದ್ದೇವೆ. ಎರಡು ತ್ರಿಭುಜಗಳನ್ನಾಗಿ ವಿಂಗಡಿಸಿದ್ದೇವೆ. ಈಗ ಈ ತ್ರಿಭುಜ ಮತ್ತು ಈ ತ್ರಿಭುಜವನ್ನು ನಾವು ಸರ್ವಸಮ ತ್ರಿಭುಜಗಳು ಎಂದು ಸಾಧಿಸಿಕೊಳ್ಳೋಣ. ಮೊದಲನೆಯದಾಗಿ ತ್ರಿಭುಜ OME ಮತ್ತು ತ್ರಿಭುಜ ONEಗಳಲ್ಲಿ, ತ್ರಿಭುಜ ONEಗಳಲ್ಲಿ ತ್ರಿಭುಜ OME ಈ ತ್ರಿಭುಜ, ONE ಎಂದರೆ ಈ ತ್ರಿಭುಜವಾಗಿದೆ. ಇವುಗಳಲ್ಲಿ ON equals to OM, ON equals to OM ಎಂದು ಹೇಳುತ್ತಿದ್ದೇವೆ. ಇಲ್ಲಿ ಕಾರಣವನ್ನು ನಾವು ಬರೆಯಬೇಕು. ಸಮಜ್ಯಾಗಳು ವೃತ್ತ ಕೇಂದ್ರದಿಂದ ಸಮದೂರದಲ್ಲಿರುತ್ತವೆ. ಇವೆರಡು ಸಮಜ್ಯಾಗಳಾಗಿವೆ. ಇವು ವೃತ್ತ ಕೇಂದ್ರದಿಂದ ಸಮದೂರದಲ್ಲಿವೆ. ಆದ್ದರಿಂದ ON equals to OM ಆಗಿದೆ. ನಂತರ OE equals to OE, OE OEಗೆ ಸಮನಾಗಿದೆ. ಅಂದರೆ ಇಲ್ಲಿ ಮೊದಲನೆಯದಾಗಿ OMEಗೂ ಕೂಡ ಇದು ಸಾಮಾನ್ಯ ಬಾಹು, ನಂತರ ONEಗೂ ಕೂಡ ಇದು ಒಂದು ಸಾಮಾನ್ಯ ಬಾಹು ಆಗಿರುತ್ತದೆ. ಆದ್ದರಿಂದ OE equals to OE ಸಾಮಾನ್ಯ ಬಾಹು ಎಂದು ಬರೆದುಕೊಳ್ಳಿ. ಒಂದು ಬಾಹು ಒಂದು ಕರ್ಣವನ್ನು ನಾವು ತೆಗೆದುಕೊಂಡಿದ್ದೇವೆ. ಈಗ ಕೋನಗಳನ್ನು ಗಮನಿಸೋಣ. ಕೋನ OME equals to ಕೋನ ONE. ಗಮನಿಸಿ, OME ಈ ಕೋನ ONE ಈ ಕೋನಕ್ಕೆ ಸಮನಾಗಿರುತ್ತದೆ ಎಂದು ನಾವು ಬರೆಯಬೇಕು. ಕಾರಣ, ಜಾಕ್ಕೆ ವೃತ್ತ ಕೇಂದ್ರದಿಂದ ಎಳೆದ ರೇಖೆಯು ಲಂಬವಾಗಿರುತ್ತದೆ. ಇಲ್ಲಿ ಈ ಜಾಗೆ ವೃತ್ತ ಕೇಂದ್ರದಿಂದ ನಾವು ಒಂದು ರೇಖೆಯನ್ನು ಎಳೆದಾಗ ಜಾಗೆ ಈ ರೇಖೆ ಲಂಬವಾಗಿರುತ್ತದೆ. ಆದ್ದರಿಂದ ಈ ಕೋನ ಲಂಬ ಕೋನವಾಗಿರುತ್ತದೆ. ಇಲ್ಲೂ ಕೂಡ ಈ ಜಾಗೆ ವೃತ್ತ ಕೇಂದ್ರದಿಂದ ಒಂದು ರೇಖೆಯನ್ನು ಎಳೆದಾಗ ಇಲ್ಲೂ ಕೂಡ ಲಂಬಕೋನವಾಗಿದೆ. ಲಂಬಕೋನ ಲಂಬಕೋನ ಸಮನಾಗಿರುತ್ತದೆ. ಆದ್ದರಿಂದ ಕೋನ OME equals to ಕೋನ ONE ಎಂದು ಬರೆದುಕೊಳ್ಳಿ. ಜಾಕ್ಕೆ ವೃತ್ತ ಕೇಂದ್ರದಿಂದ ಎಳೆದ ರೇಖೆಯು ಲಂಬವಾಗಿರುತ್ತದೆ ಎಂದು ನೀವು ಬ್ರ್ಯಾಕೆಟ್ನಲ್ಲಿ ಬರೆಯಬೇಕು. ಜ್ಯಾಕ್ಕೆ ವೃತ್ತ ಕೇಂದ್ರದಿಂದ ಎಳೆದ ರೇಖೆಯು ಲಂಬವಾಗಿರುತ್ತದೆ ಎಂದು ಬರೆದುಕೊಳ್ಳಿ. ಈಗ ನೀವು ಗಮನಿಸಬಹುದು, ಒಂದು ಕೋನ ಲಂಬ ಕೋನ ಬಂದಿದೆ. OME ಮತ್ತು ONEಗಳು ಲಂಬ ಕೋನವಾಗಿದ್ದಾವೆ. ಲಂಬ ಕೋನ OE ಎನ್ನುವುದು ಕರ್ಣ ಮತ್ತು ON OM ಎಂಬುವುದು ಬಾಹುಗಳಾಗಿದ್ದಾವೆ. ಸರ್ವಸಮ ಎಂದು ನಾವು ಸಾಧಿಸುವಾಗ ಲಂ ಕ ಬ ಸರ್ವಸಮ ತ್ರಿಭುಜಗಳ ಪ್ರಕಾರ ಇದು ಒಂದು ಸರ್ವಸಮ ತ್ರಿಭುಜವೆಂದು ನಾವು ಪರಿಗಣಿಸಿದಾಗ ಲಂಕಬ ಸರ್ವಸಮ ತ್ರಿಭುಜಗಳ ಪ್ರಕಾರ, ಲಂಬಕೋನ ಕರ್ಣಬಾಹು ಸರ್ವಸಮ ತ್ರಿಭುಜಗಳ ಪ್ರಕಾರ ಎಂದು ಅರ್ಥ. ಇಲ್ಲಿ ನಾವು ಲಂಕಬ ಸರ್ವಸಮ ತ್ರಿಭುಜಗಳ ಪ್ರಕಾರ ಎಂದು ಬರೆದುಕೊಳ್ಳಬೇಕು. ಇವುಗಳ ಪ್ರಕಾರ ತ್ರಿಭುಜ OME ಸರ್ವಸಮ ತ್ರಿಭುಜ ONE, ಇವೆರಡು ತ್ರಿಭುಜಗಳು ಸರ್ವಸಮವಾಗಿದ್ದಾವೆ. ಒಂದು ಕೋನ, ಒಂದು ಕರ್ಣ, ಒಂದು ಬಾಹುಗಳು ಸಮನಾಗಿದ್ದಾಗ ಇವೆರಡು ತ್ರಿಭುಜಗಳು ಸರ್ವಸಮ ಎಂದು ನಾವು ಸಾಧಿಸಿದಂತಾಗಿದೆ. ಇವೆರಡು ತ್ರಿಭುಜಗಳು ಸರ್ವಸಮವಾದಾಗ ME ಮತ್ತು NEಗಳು ಕೂಡ ಇಲ್ಲಿ ಸರ್ವಸಮ ಎಂದು ನಾವು ಬರೆಯಬೇಕು, ಅಥವಾ ಇವೆರಡು ಕೂಡ ಸಮನಾಗಿರುತ್ತವೆ ಎಂದು ಬರೆಯಬೇಕು. ಆದ್ದರಿಂದ ME equals to NE ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು. ಇವೆರಡು ತ್ರಿಭುಜಗಳು ಸರ್ವಸಮವಾದಾಗ ಈ ಬಾಹುವು ಈ ಬಾಹುವಿಗೂ ಕೂಡ ಸಮನಾಗಿರುತ್ತದೆ. ಇದನ್ನು ಹೇಳಿಕೆ 1 ಎಂದು ತೆಗೆದುಕೊಳ್ಳಿ. ME equals to NE ಇದು ಹೇಳಿಕೆ 1 ಎಂದು ತೆಗೆದುಕೊಳ್ಳಬೇಕು. ದತ್ತದಲ್ಲಿ AB equals to CD ಎಂದು ಬರೆದಿದ್ದೇವೆ. ಇಲ್ಲಿ ನೋಡಬಹುದು, ದತ್ತ AB equals to CD ಅಂದರೆ ಈ ಎರಡು ಜ್ಯಾಗಳು ಸರ್ವಸಮ ಅಥವಾ ಸಮಜ್ಯಾಗಳು ಎಂದು ಕೊಟ್ಟಿದ್ದಾರೆ. AB ಮತ್ತು CD ಸಮನಾಗಿದೆ. ಆದ್ದರಿಂದ ದತ್ತದಲ್ಲಿ AB equals to CD, ಅರ್ಧ AB equals to ಅರ್ಧ CD. ABಗೆ CD ಸಮನಾಗಿದ್ದಾಗ ABಯ ಅರ್ಧ ಭಾಗ CDಯ ಅರ್ಧ ಭಾಗಕ್ಕೂ ಕೂಡ ಸಮನಾಗಿರುತ್ತದೆ. ಆದ್ದರಿಂದ AN equals to CM. ಇಲ್ಲಿ ABಯ ಅರ್ಧ ಭಾಗ AN ಎಂದು ತೆಗೆದುಕೊಂಡಿದ್ದೇವೆ. ABಯ ಅರ್ಧ ಭಾಗ AN ಆಗಿದೆ, ಏಕೆಂದರೆ ಇಲ್ಲಿ ಸಮನಾಗಿ ಅರ್ಧಿಸುತ್ತಿದೆ. AN NBಗೆ ಸಮನಾಗಿರುತ್ತದೆ. ಆದ್ದರಿಂದ ABಯ ಅರ್ಧ ಭಾಗ AN, ಅರ್ಧ AB ಎಂದರೆ ಅರ್ಧ ABಯನ್ನು ನಾವು AN ಎಂದು ಬರೆದಿದ್ದೇವೆ, ಈಕ್ವಲ್ಸ್ ಟು ಅರ್ಧ CD, CDಯ ಅರ್ಧ CM ಆಗುತ್ತದೆ. ಬರೆದುಕೊಳ್ಳಿ, ಅರ್ಧ CD ಎಂದರೆ CM ಎಂದು ಬರೆದಿದ್ದೇವೆ. ಆದ್ದರಿಂದ AN equals to CM ಇದು ಹೇಳಿಕೆ 2 ಆಗಿದೆ. ಈಗ ನಾವು ಹೇಳಿಕೆ 1 ಮತ್ತು ಹೇಳಿಕೆ 2ನ್ನು ಕೂಡಿದಾಗ ME equals to NE ಮತ್ತು AN equals to CM ಇವೆರಡನ್ನು ಕೂಡಿದಾಗ ನಾವು 1 ಮತ್ತು 2ನ್ನು ಕೂಡಿದಾಗ AN plus NE, ANಗೆ NEಯನ್ನು ಕೂಡಿಸಬೇಕು ಮತ್ತು CMಗೆ NEಯನ್ನು ಕೂಡಿಸಬೇಕಾಗಿದೆ. ANಗೆ NEಯನ್ನು ಸೇರಿಸಿದ್ದೇವೆ ಮತ್ತು CMಗೆ MEಯನ್ನು ಸೇರಿಸಲಾಗಿದೆ. AN plus NE, ಇಲ್ಲಿ NE ಎಂದು ಬರೆದುಕೊಳ್ಳಿ, NE ಆಗಿದೆ. AN plus NE ಎಂದರೆ ಚಿತ್ರದಲ್ಲಿ AN plus NE ಎಂದರೆ ನಾವು AE ಬಾಹು ಎಂದು ಬರೆಯಬಹುದು ಮತ್ತು CM plus ME ಎಂದರೆ CE ಬಾಹು ಎಂದು ನಾವು ಬರೆಯಬಹುದಾಗಿದೆ. ಆದ್ದರಿಂದ AE equals to CE ಎಂದು ಬರೆದುಕೊಳ್ಳಿ. AN plus NE ಎಂದರೆ AE ಮತ್ತು CM plus ME ಎಂದರೆ CE ಆಗಿದೆ. ನಾವು ಇಲ್ಲಿ ಸಾಧಿಸಬೇಕಾಗಿರುವ ಸಾಧನೀಯವನ್ನು ಗಮನಿಸೋಣ. AE equals to CE.
AE equals to CE ಒಂದು ಅಂಶವನ್ನು ಈಗ ನಾವು ಸಾಧಿಸಿದ್ದೇವೆ. AE ಮತ್ತು CEಗಳು ಸಮನಾಗಿವೆ. AEಗೆ CE ಸಮನಾಗಿದೆ. ಒಂದನ್ನು ಈಗ ಸಾಧಿಸಿದ್ದೇವೆ. ED equals to EB ಎಂದು ಸಾಧಿಸೋಣ. EB equals to ED. ಈಗ AB equals to CD ಇದು ದತ್ತ. ಎರಡು ಸಮಜ್ಯಾಗಳಾಗಿದ್ದಾವೆ. ಇವುಗಳಲ್ಲಿ ನಾವು ಈಗ AE ಮತ್ತು CEಯನ್ನು ಕಳೆಯೋಣ. AB equals to CD minus AE equals to CE ಆಗಿದೆ. ABಯಲ್ಲಿ AEಯನ್ನು ಮತ್ತು CDಯಲ್ಲಿ CEಯನ್ನು ಕಳೆಯಬೇಕು. ABಯಲ್ಲಿ AEಯನ್ನು ಕಳೆದಾಗ ಚಿತ್ರದಲ್ಲಿ ಗಮನಿಸೋಣ. ABಯಲ್ಲಿ AEಯನ್ನು ಕಳೆದಾಗ EB ಉಳಿಯುತ್ತದೆ ಮತ್ತು CDಯಲ್ಲಿ CEಯನ್ನು ಕಳೆದಾಗ ED ಉಳಿಯುತ್ತದೆ. ಇನ್ನೊಮ್ಮೆ ಗಮನಿಸಿ, ABಯಲ್ಲಿ ನಾವು AEಯನ್ನು ಕಳೆದಾಗ EB ಉಳಿದಿದೆ, CDಯಲ್ಲಿ CEಯನ್ನು ಕಳೆದಾಗ ED ಉಳಿದಿದೆ. ಇವುಗಳನ್ನೇ ಈಗ ನಾವು ಬರೆಯೋಣ. ABಯಲ್ಲಿ AE ಕಳೆದಾಗ EB ಉಳಿದಿದೆ, CDಯಲ್ಲಿ CE ಕಳೆದಾಗ ED ಉಳಿದಿದೆ. ಇಲ್ಲಿ ನಾವು ಸಾಧಿಸಬೇಕಾಗಿರುವ ಇನ್ನೊಂದು ಅಂಶ ED equals to EB. ಇದನ್ನೇ ಇಲ್ಲಿ ನಾವು ಈಗ ಸಾಧಿಸಿದ್ದೇವೆ. EB equals to ED ಆಗಿದೆ. ಇಲ್ಲಿ ಮೊದಲನೇ ಅಂಶ AE equals to CE ಸಾಧಿಸಿದೆ, ಎರಡನೇ ಅಂಶ EB equals to ED ಕೂಡ ಸಾಧಿಸಿದೆ. ಇದೇ ರೀತಿಯಾಗಿ ನೀವು ಈ ಪ್ರಶ್ನೆಗೆ ಉತ್ತರಿಸಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 9.1ರ 1 ಮತ್ತು 2ನೇ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 3 ಮತ್ತು 4ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ.